ಸ್ವಲ್ಪ ತಿಂದು ನೋಡ್ರಿ ರೀ. ಮಸ್ತ್ ಐತೆ ಕರೆನ ರೀ. ಕರೆನ ಮಸ್ತ್ ಐತೆ ನೋಡ್ರಿ. ಫಸ್ಟ್ ಎಲ್ಲ ಕಟಕ್ ರೊಟ್ಟಿನ ಹಂಗೆ ಮುರಿಬೇಕು. ಒಂದು ಟೊಮ್ಯಾಟೊ ಇರ್ಬೇಕು ನೋಡ್ರಿ. ಸ್ವಲ್ಪ ಒಂಚೂರು ನೀರು ಕೊಟ್ಲ. ಯಾಮಿ ಯಾಮಿ ಯಾಗಿ ಮಾಡಬೇಕು. ಫ್ರೆಂಡ್ಸ, ಟೈಮಿಂಗ್ ಎಷ್ಟೈತ್ರಿ ಟೈಮ್? 8:30 9 ಗಂಟೆ ಆಗ್ಬೋದ್ರಿ. ಈಗ ಇವತ್ತು ಎಂತ ಅಡ್ಗೆ ನೈಟ್ ಸಿಂಪಲಾಗಿ ಮಾಡ್ಬೇಕನ್ನತ್ತಿದ್ದು. ಅದಕ್ಕೆ ಏನು ಮಾಡ್ತಾವ ಅಂದ್ರೆ, ಏನು ಮಾಡ್ತಾ ಹೇಳ್ರಿ ಹೇಳ್ರಿ ಹೇಳ್ರಿ.
ತಂಗುಳ್ ರೊಟ್ಟಿ ಒಗ್ಗರಣೆ ಕೊಡು.
ತಂಗೋಳ್ ರೊಟ್ಟಿ ಅಂತಾರ, ಓಕೆನಾ?
ಮತ್ತೆ ಯಾ ಅಂತಾರ?
ಹಾ.
ವಸ್ತಿ ಇದಾವಲ್ಲ ಅವ. ವಸ್ತಿ ಇದ್ರ ಮೂರು ತಂಗುಳು ಅದಾವ.
ಅಯ್ಯೋ.
ಬಿಸಿ ರೊಟ್ಟಿ ಒಗ್ಗರಣೆ ಅಂತಾರ.
ತಂಗೋಳ್ ರೊಟ್ಟಿ ಒಗ್ಗರಣೆ ಅಂತ ನೋಡ್ರಿ.
ಮತ್ತೇನ್ ಅನ್ಬೋದ?
ಅವನ್ನೆಲ್ಲ ವಾಶ್ ಮಾಡತ್ತಾರ್ರಿ. ನನ್ನ ಹತ್ರ ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ನೀವೇ ಹೆಂಚ್ಕೊಡ್ತೀರ, ನಾ ಹೆಂಚ್ಕೊಡ್ರೆ?
ಏ, ಎಲ್ಲ ಮಾಡಿ ಕೊಡ್ತೀನಿ ತಡಿ. ಬರೀ ಒಗ್ಗರಣೆ ಕೊಟ್ಟು ಬಿಡಂತೇನಿ.
ಹಾ, ನಿಜವಾಗ್ಲೂ?
ಹಾ.
ನಮ್ಮ
ಇನ್ನೇನು ಎಲ್ಲ ಉಳ್ಳಾಗಡ್ಡಿ ಇದು ಮಾಡಿದ್ರೆ ಇನ್ನೇನೈತೆ ಅದ್ರಾಗ?
ಉಳ್ಳಾಗಡ್ಡಿ ತೋರಿಸ್ಕೊಂಡಿದ್ರ ನಿಮ್ಗೆ?
ಮೆಣಸಿನ್ಕಾಯಿ ಇದು ಮಾಡಿ.
ತೊಳೆದ ನೆನೆಸ್ಬೇಕ್ರಿ.
ತೆಗ್ದ ಮಾಡಿರ್ತಿ ಕಟ್ಟಿಗೆ ಹೊಳ್ಳೆ ಮತ್ತೆ ಮುಗಿಸ್ಬೇಕು. ಅಲ್ಲೇ ಅಲ್ಲೇ, ಅಲ್ಲೇ.
ಯಾರಿ ಅದು ಸುಡಾತತೆ, ಹೆಂಗ್ ಇಡ್ಬೇಕು ಹೇಳು? ಊದ್ ಹಾಕೋದ್ರುನು ಇವು ನೆನಿಬೇಕು ನೋಡ್ರಿ ಸ್ವಲ್ಪ.
ಇದು ಅದಕ್ಕಿದೆ.
ಈಗ ಒಗ್ಗರಣೆ ಕೊಡಕ್ ಬೇಕ್ರದ.
ತಗೋ.
ಅದು ಸಜ್ಕ ಮಾಡಿದೆ ನೋಡ್ರಿ ಇದು. ಸಜ್ಕ ಸಜ್ಕ.
ಇದನ್ನ ತೆಗಿ. ಅದನ್ನ ಅಲ್ಲೇ ಇಟ್ಕೊತಿ, ಎಲ್ಲ ಅಲ್ಲೇ ಇಟ್ಕೊಂತ.
ಯವ್ವ, ಹಿಂಗೆ ಕ್ಲೀನ್ ಮಾಡಿ ಹಿಂಗೆ ಅಂತೀನಿ, ಕ್ಲೀನ್ ಮಾಡ್ಲಿ ಒಂದಿನ ಬರೀ ಕಟ್ ಮಾಡ್ಕೊಡೋಕೆ ಹಿಂಗೆ.
ಯಾಕ ಇದ್ರಲ್ಲೇ ಕಟ್ ಮಾಡೋದು ಬೇಡ?
ಬೇಡ ತಗೋರ, ಮತ್ತೊಂದು ತೊಳಿದಕ್ಕಂತ ತೊಳ್ಕೊಂತ ಕುದ್ರದು. ಅದ್ರಾಗ ಮಾಡೋಣ್ರಿ ಆತ.
ಎಷ್ಟು ಜಿಪ್ಪು ಹಡ್ಡು.
ಅದು ಚಿಕ್ಕುನ ರಾತ್ ಬಿಟ್ಟು ಕಟ್ ಮಾಡತ್ರಿ ಹೆಂಗಾರು. ಹಾಂ, ಚೆನ್ನಾಗಿ ಕಟ್ ಮಾಡ್ರಿ, ಸಣ್ಣ ಸಣ್ಣ ಕಟ್ ಮಾಡ್ರಿ ಅವನ ಇನ್ನೊಂದು ಸ್ವಲ್ಪ.
ಮಾಡ್ತಾರ ಮಾಡ್ತಾರ ಮಾಡ್ತಾರ. ಸಮಾಧಾನ ಸಮಾಧಾನ, ಮನುಷ್ಯ ಸಮಾಧಾನ ಬೇಕು, ಮನುಷ್ಯಾಗಟ ನೆಮ್ಮದಿ ಬೇಕು.
ಇನ್ನೊಂದು ಸ್ವಲ್ಪ ಇವನಷ್ಟು ಕಟ್ ಮಾಡ್ತಾರ್ರಿ ಈಗ. ಆಮೇಲೆ ಇಲ್ಲಿ ಒಗ್ಗರಣೆ ಕೊಡ್ತೇವೆ ನೋಡ್ರಿ. ನಾ ಕೊಡ್ತೇನೆ ಒಗ್ಗರಣೆ.
ಏ, ಅದು ನಾನೇ ಮಾಡ್ದೆ ಯಪ್ಪರಿ. ಸುಳ್ಳು ಪಾಪ ನೀವು ಆರಾಮ್ ಕುತ್ಕೊಂಡ್ ತಿನ್ನತ್ರೆ. ಅವ್ರು ಬಂದೆಲ್ಲ ತಿನ್ಕೊಂತ ಕುಂಡಿರ್ತಾರೆ ನೋಡಂದ್ರೆ ಮೋದಿಗೆ ತೋರ್ಸ್ಕೊಂಡ್ ಬಿಡ್ತೀನಿ ನಾನು.
ನಾನು ತೋರ್ಸೋದು ನಮ್ಮ ಮನ್ಯಾಗ ನಮ್ಮ ಹಸ್ಬೆಂಡ್ ಅದು.
ಓ ಆ? ಎಂತ ಇದು ನೋಡ್ರಿ ಬಾ.
ನಮ್ಮ ಮನ್ಯಾಗ ಚಲೋ ಅದ ನೋಡ್ರಿ.
ರೀ. ಈಗ ಅಲ್ಲಿ ನಾವು ಊರಿಗೆ ಹೋಗಿರ್ತೇವಲ್ಲ, ನಮ್ಮ ಮನೆ ತಗೊಬ್ರದಾರ ಎಲ್ಲ ಅಡಿಗೆ ಮಾಡ್ಕೊಂಡ್ ತಿಂತಾರ. ಹಂಗ ನಾವು ಊರಿಗೆ ಹೋದಾಗ ನೀವು ಅಡಿಗೆ ಮಾಡ್ಕೊಂಡ್ ತಿನ್ರಲ್ಲ.
ಬರೀ ಅದನ್ನ ಮಾಡ್ಕೋದು, ಅದನ್ನ ಮಾಡೋದೈತಿ ನಡಿ.
ಯಾಕ?
ಖಾನಾವಳಿ ತಿಂತೀವಿ ನಾವು.
ಏ, ಖಾನಾವಳಿ ಒಟ್ಟ ತಿನ್ನೋಲ್ಲ ನೀವ. ಅವಾಗ ಹೆಂಗ್ ತಿಂತೀರ?
ರೊಟ್ಟಿ ಪಲ್ಯ ತಿನ್ನತ್ತೀವಿ ಖಾನಾವಳಿ.
ಹಾ?
ಓ.
ಇದೊಂದು ನೋಡ್ಸಿ ಚಲೋ ನೋಡ್ರಿ ನಮ್ಮ ಮನ್ಯಾಗ. ಪಪ್ಪ ಏನದ ಅದನ್ನ ಹೇಳ.
ವಾವ್.
ನಾನು ಇಬ್ರು ಕರೆ ಹೋಗೋಣ.
ಹೋಗೋಣ.
ಎಲ್ಲಿ ಹೋಗಿ?
ಶಂಭು.
ಎಲ್ಲಿ ತೋರಿಸ್ಲಿ? ಮಾಡ್ತೀನಿ ರೀ, ಬಾರಿ ಮಸ್ತ್ ಅಕ್ಕ ಇವು. ನಮ್ಮ ವಾರ ಭಾಳ ಮಾಡ್ತೀರಿ ನೋಡ್ರಿ ಇವ್ನ.
ಪಾಪ.
ಏ ಪಾಪ, ಹೆಸರು ನೋಡ್ಬಾರ್ದು ಸರ್ಲೆ. ಇದು ಇದಲ್ಲ ಯವ್ವ, ಇದು ಕೊತ್ತಂಬರಿದ. ಇದ್ರ ಮ್ಯಾಗ ಇದೈತೆ ಅಂತ ಐತಿ ನಾಲ್ಕು ಆಗಿದೆ. ಕೇಕಿದ್ದೈತಿ ಬಾಕ್ಸ್ ಇದ. ಕೇಕ್ ಕೇಕ್ ಐತಂತೆ, ಕೇಕ್ ಅದಾವ ಅಂತ ಇದ್ರಾಗ. ಸರಿ ಮಗನ, ಸರಿ. ಏ ಸರ್ಲೆ ಚೊಕ್ರೆ.
ನೋಡ್ರಿ, ನನ್ನ ಹೆಂಡತಿ ನಿನ್ಗ ಊಟ ಮಾಡಿ ಕೊಡ್ತೀನಿ, ಎಲ್ಲ ಅಡಿಗೆ ಮಾಡಿ ಕೊಡ್ತಾನ ಅಂತ ಹೇಳ್ತಾಳ. ಎಲ್ಲ ನನ್ನ ಕಡೆಯಿಂದ ಮಾಡಿಸುತ್ತಾಳ. ಈಗ ಎಲ್ಲ ಹೆಂಗ್ಸಿ ಎಲ್ಲ ಕೊಟ್ಟು ಹಿಂಗೆಲ್ಲ ರೆಡಿ ಮಾಡ್ಕೊಂಡ ಒಂದಿಟ್ಟು ಒಗ್ಗರಣೆ ಕೊಟ್ಟ ಎಲ್ಲ ನಾನೇ ಮಾಡಿ ನೋಡ್ರಿ ಅಂತ ಹೇಳ್ತಾಳ.
ಇದ್ರ ವಾಯ್ಸ್ ಐತದ. ಇದ್ರ ವಾಯ್ಸ್ ಸಿಗಿತನ್ರಿ, ನಾನು ವಾಯ್ಸ್ ಹಾಕ್ತಾರಲ್ಲಿ.
ಮುಖಂದಿರಿ ಎಲ್ಲಾರ ನೋಡ್ರಿ ನಾ ಈಕಿನ.
ಅಲ್ರಿ ರೀ, ಇದ್ರ ವಾಯ್ಸ್ ತೆಗಿತಾನೆ. ನೀ ಏನ್ ಬೇಕಾದ ಮಾತಾಡ್ರು.
ಪಾಪ, ನಾನು ತೇರ್ ಹಾಕ್ತೇನೆ ನೀವು ಪಾಪ.
ಇದೊಂದು ಕಡ್ಮುಟ್ ಚಲೋ. ಯವ್ವ ಯವ್ವ ತಾಯಿ, ಇವನ್ನ ವಾಶ್ ಮಾಡಕ್ ನೋಡ್ರಿ. ಕೊತ್ತಂಬರಿ ಸರಿ ರೀ, ತಾಜಾ ಐತ್ರಿ ಕೊತ್ತಂಬರಿ, ಮಸ್ತ್ ತಾಜಾ ಐತಿ.
ನಮ್ಮ ಹೊಲ್ದಂದ.
ಹ್ಞೂ ಹ್ಞೂ
ಅದನ್ನು ಹೇಳ.
ನಮ್ಮ ಹೊಲ್ದಾಂದ್ ಅಂತೇಳಿ. ಸಣ್ಣ ಸಣ್ಣಗ ರೀ. ರೀ, ಇನ್ನು ಇವು ಮಿಕ್ಸ್ ಮಾಡಬೇಡ್ರಿ, ಇವನ್ನ ಆಮೇಲೆ ಹಾಕೋಣ ಇವನ್ನ. ರೀ, ಇನ್ನೊಂದು ಏನು ಹಾಕ್ತಿದ್ನಿ ಅನ್ಪ. ಕರಿಬೇವು ತಂದಿಲ್ಲ ನೀವು ಸಂತ್ಯಾಗ? ಎಲ್ಲ ತಂದಿ, ಎರಡು ಎರಡು ಎಕ್ಸ್ಟ್ರಾ ತಂದಿರ.
ಕಡಿಮೆ ಹೋಯ್ತಲ್ಲ.
ಎಲ್ಲೈತೆ?
ಕಡಿಮೆ ತಿಂದಿಲ್ಲ ಇಲ್ಲಿ ನಮ್ದು ಒಳಗೆ ಗಾರ್ಡನ್ ಇಲ್ಲ.
ಇಲ್ಲಿ ಇಲ್ರಿ. ಹಾಂ, ಒಗ್ಗರಣೆ ಹಚ್ಚಲ್ರಿ ಹಂಗಾರ. ನಾ ಹೇಳ್ಕೊಡ್ತಾನೆ, ಹಚ್ಚಿ ಬಿಡ್ಲಾ ಅಂತಿರ್ವಾ.
ನೋಡ್ತೀನಿ ನಾನು.
ಹಾಂ ಯವ್ವ, ನಿಂದು ತಿಕ್ಕು ಬಾಂಡೆ ತಿಕ್ಕು ಕೆಲಸ ಐತಿ ಬಾ ಇನ್ನ.
ನೋಡು. ನಾ ತಲೆ ನಾನು.
ಏ ತೊಳ್ದಾಕಿಯ ನೀ ದೊಡ್ಡಾಕಾದ್ಮೇಲೆ ನಿನ್ ಬಾಂಡೆ ತಿಕ್ಕಕ್ಕೆ ಹಚ್ತಾನ ಬಾ ನಾ. ಇವ ಹಿಂಗೆ ರೊಟ್ಟಿ ಹಿಂಗೆ ನೆನಿಬೇಕು ನೋಡ್ರಿ. ಯವ್ವ, ಇದು ನಮ್ಮ ಸಮೂ ಒಂದ ಹೋಗ. ಏ ರಿಯಾ, ನೋಡಿಕಿ ಹತ್ತೆ ತೊಳ್ಯಾಕ ಚಲೋ ಮಾಡಿ ನೋಡು. ಇಲ್ಲೇ ಎಣ್ಣೆ ಕಾಯ್ಕಿಟ್ಟ ನೋಡ್ರಿ. ಎಣ್ಣೆ ಒಂದು ಒಂದು ಸ್ಪೂನ್ ಹಾಕಿ ನೋಡೋಣ, ಆಗೋದಷ್ಟು ಎಣ್ಣೆ. ಆನಂತರ ಇನ್ನೊಂದು ಸ್ವಲ್ಪ ಹಾಕು ನೋಡ್ರಿ, ಸಾಕ್ರಿಷ್ಟ ಎಣ್ಣೆ. ಈಗ ಒಂದು ಸ್ವಲ್ಪ ಏನು ಮಾಡ್ರಿ, ಶೇಂಗಾ ಕಾಳು ಹಾಕೊಂಡ್ರಿ. ನಮ್ಮ ಕ್ಯಾಮ್ರಾಮ್ಯಾನ್ ರೀ, ಒಂದು ಸ್ವಲ್ಪ ಫೋನ್ ಹಿಡಿತೀರಿ? ಫೋನ್ ಹಿಡಿತೀರಟ? ನಂತರ ನಮ್ಮ ಕ್ಯಾಮ್ರಾಮನ್ ಅವರು ಎಲ್ಲ ಹೋದರು. ಚಾ ಬೋರ್ ಇಲ್ಲೇ ಐತ್ರಿ. ಈಗ ಸಾಸ್ವೆ ಜೀರಿಗೆ ಹಾಕಬೇಕು. ಇದು ಚಟಪಟ ಅಂತಿರ್ತಾವಲ್ರಿ, ಅವಾಗ ಏನು ಮಾಡಿರಿ, ಒಂದು ಸ್ವಲ್ಪ ಸಾಸ್ವೆ ಜೀರಿಗೆಯನ್ನು ಹಾಕ್ಬಿಡ್ರಿ. ಎರಡು ಕೂಡ ಮಿಕ್ಸ್ ಅದಾವು, ಹಾಕಿ ನೋಡ್ರಿ ಈಗ.
ಚಟಪಟ ಅನ್ಬೇಕು ಅವು. ಆನಂತರ ಏನು ಮೆಣಸಿನ್ಕಾಯಿ ಹಾಕೋದು ನೋಡ್ರಿ. ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು. ನಂತರ ಉಳ್ಳಾಗಡ್ಡಿ ಹಾಕ್ತೇನೆ ನೋಡ್ರಿ. ಟಮಾಟೊ ಹಾಕ್ತೇನೆ ನೋಡ್ರಿ. ಕಡಿಮೆ ಎಣ್ಣೆ ಹಾಕಿದ್ರೆ ಇದ್ರ ಆಗ್ಬೇಕಲ್ರಿ ಅಷ್ಟು. ಹಾಂ ರೀ.
ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡು.
ಹಾಕ್ರಿ. ಏನಾಕತಿ?
ಯಾಕೆ ಒಂದಿಟ್ಟು ಎಣ್ಣೆ ಹೇಳ್ತಾನೆ ನಾನು?
ಯಪ್ಪ ಬೇಡ.
ಟೇಸ್ಟ್ ಬರೋದಿಲ್ಲ, ಬರೋಲ್ಲ ಟೇಸ್ಟ್.
ಬೇಡ, ಸಾಕು ಸಾಕು, ಎಣ್ಣೆ ಕಡಿಮೆ. ನಮ್ದು ಎಣ್ಣೆ ಇಲ್ಲ, ನೋ ಆಯಿಲ್. ಎಣ್ಣೆ ಹೋಗ್ಬೇಕಾರೆ ಅದು ಇದಾಗತ್ತೆ. ಈಗ ಅಷ್ಟು ಮತ್ತೆ ಸ್ವಲ್ಪ ಟೊಮ್ಯಾಟೊ ಹಾಕಿ ನೋಡ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುತ್ತೇನೆ. ನಮ್ಮ ಈಗ ಸಾಕು, ಮತ್ತೆ ನೋಡ್ರಿ ಹಾಕಿರ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಆಮೇಲೆ ಅಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಆಮೇಲೆ ಅನ್ಬಾರ್ದು ಒಳ್ಳೆ ಇಲ್ಲೇ ಅರಿಶಿನ ಹಾಕ್ಬೇಕಿನ್ನ. ಇದನ್ನೆಲ್ಲ ಬಸ್ಕೊಂಡ್ ಬರ್ಬೇಕು ನೋಡ್ರಿ. ಫುಲ್ ನೆನದ ಈಗ ಇವನ್ನ ಫುಲ್ ಎಲ್ಲಾನು ಪೂರ್ತಿ ಹಿಂದೆನೆ ತೆಗಿಬೇಕು. ಅಟೋಟ ಅದು ಇದಾಗ ಮುಟ ಇವನ್ನ ಅಷ್ಟೂ ಚಂದಮೆ ಹಿಂಗೆ ತೆಗಿತಾನೆ ನೋಡ್ರಿ. ಹಿಂಗೆ ಹಚ್ಕೈತ್ರಿ ನೋಡ್ರಿ. ಹತ್ತಿಗೆ ಹತ್ತಿಗೆ ತೆಗಿಬೇಕು. ಪೂರ್ತಿ ಹಿಂಗೆ ಹತ್ತಿಗೆ ತೆಗೆದ್ರೆ ಭಾಳ ನೆನ್ಸಿ ರಾಡ್ ಆಕಾವ್ರಿ. ಆಗ ನೋಡಿ ಒಂದ್ ಸ್ವಲ್ಪ ಈ ಥರದ ಜುಣ್ಕ ಮಾಡ್ತಾರ್ರಿ ರೊಟ್ಟಿ ರೀ. ನಮ್ಮ ರಿಲೇಷನ್ ನಮ್ಮ ಕಾಕ ಒಬ್ರು ಜುಣ್ಕ ಮಾಡ್ತಾರ. ಅಂದ್ರ ಉಪ್ಪಿಟ್ಟು ಮಾಡ್ತಾರಲ್ಲ ಹಂಗ ಜೋಳದ ರೊಟ್ಟಿ ಉಪ್ಪಿಟ್ಟು ಮಾಡ್ತಾರೋ. ಕೇಳ್ಕೊಂಬಂದು ಹೆಂಗೆ ಮಾಡ್ತಾರೆ ನೋಡ್ರಿ. ನಾನು ಬರೀ ಮಸ್ತ್ ಆಕತ್. ಸಣ್ಣ ಸೇವ್ ಹಾಕೊಂಡ್ ತಿಂದ್ರಂತೂ ಮಸ್ತ್ ಆಕತ್ರಿ. ಈಗ ಇಷ್ಟ ಆತ್ರಿ ಇದು ಫಿನಿಶ್. ನೋಡ್ರಿ ಅರಿಶಿನ ಹಾಕಿ ನೋಡ್ರಿ. ಮಸಾಲೆ ಗಿಸಾಲೆ ಏನು ಬೇಡ, ನಡೀತೈತಿ ಇಷ್ಟ. ಸ್ವಲ್ಪ ಅದ ಎಲ್ಲ ಚೆನ್ನಾಗಿ ಮಾಡ್ಕೋಬೇಕಾಕತಿ ರೀ. ಇದಕ್ಕೆ ಭಾಳ ಹುಳಿ ಆಗೈತೆ ಈಗ. ಆಮೇಲೆ ಇಷ್ಟ ಒಂದ್ ಸ್ವಲ್ಪ ಲಿಂಬೆ ಹಾಕೊಂತ ನೋಡಿ ನೋಡ್ಕೊಂಡು ಹಾಕಿರ. ಇದಕ್ಕೆ ಹುಳಿ ಐತಿ ಈಗ ಅದಕ್ಕೆ. ಆಮೇಲೆ ಸ್ವಲ್ಪ ಶುಗರ್ ಹಾಕಿ ಅದು ಒಗ್ಗರಣೆ ಚೇಂಜ್ ಆಗ್ಬೇಕ್ರಿ. ಕಲರ್ ಚೇಂಜ್ ಆಗ್ಬೇಕ್ರಿ ಅದಕ್ಕೆ. ಏನಂದ್ರೆ ಮ್ಯಾಲ ಸ್ವಲ್ಪ ಸಕ್ಕರೆ ಹಾಕ್ಬೇಕು ನೋಡ್ರಿ. ರೀ, ನಾ ಯಾಕೆ ವಿಡಿಯೋ ಮಾಡಿ ತೋರ್ಸತ್ತಂತ ಹೇಳಿ ನಿಮ್ಗೆ.
ಹ್ಞೂ.
ನಾ ಊರಿಗೆ ಇರ್ತಂತ ಗೊತ್ತೈತಿ. ನಾನು ವಿಡಿಯೋಗಳು ನೋಡ್ಕೊಂಡು ಹಿಂಗೆ ಅಪ್ಲೋಡ್ ಮಾಡ್ತ ನಿಮ್ಗೆ ಕಳಿಸ್ತಾರಲ್ರಿ. ಹೆಂಗೆ ಮಾಡೋ ಎಲ್ಲ ಪ್ರೊಸೀಜರ್ ನೋಡ್ಕೊಂಡ ಹಿಂಗ್ ರೊಟ್ಟಿ ಹೊಡ್ಕೊಂಡ್ ತಿಂದು ಮುಗಿದಪ್ಪ. ಏನ್ ಹೋಟೆಲ್ ಹೋಟೆಲ್ ಅಲ್ಲಿ ಹಿಡ್ಕೊಂತ ಹೋಗ್ತೀರಿ?
ಅಷ್ಟೇ ಮಾಡ್ತೀನಿ.
ಹಾ.
ಅಷ್ಟೇ ಮಾಡ್ತೀನಿ.
ಹಂಗೆ ಮಾಡ್ಬೋದು.
ನೋಡ್ರಿ, ನಮ್ಮ ಎಣ್ಣೆ ಕಡಿಮೆ ಆಗೇನ್ರಿ ನಾ. ನೋಡ್ರಿ, ಎಷ್ಟು ಎಣ್ಣೆ ಒಳಗದ ಇವೆಲ್ಲ. ಭಾಳ ಎಣ್ಣೆ ಹಾಕಿರು ಏನಾಕತ್ರಿ, ಜಾಸ್ತಿ ಎಣ್ಣೆ ತಿನ್ಬಾರ್ದಂತ. ಹಂಗಾಗಿ ಎಣ್ಣೆ ಇಲ್ಲಿ ರೋಗ. ಇದೆಲ್ಲ ಮೀದಾಗೈತೆ ನೋಡ್ರಿ ಈಗ. ಈ ಸಕ್ರೆ ಪಕ್ರೆ ಎಲ್ಲ ಆಯ್ತಲ್ಲ, ಎಲ್ಲ ಹಿಂಗೆ ಹಾಕಿ ಹಾಕಿ ಚಂದ ಬಿಸಿ ಮಾಡ್ಬೇಕು ನೋಡ್ರಿ. ರೀ, ನೋಡ್ರಿ, ಹಿಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ. ಆಮೇಲೆ ಈಗ ನಾವು ಈ ನಮ್ಮ ಏನ ಕೊತ್ತಂಬರಿ ಐತಲ್ರಿ, ಅಷ್ಟೂನು ಚಂದ ಹಾಕಿ ಬಿಸಿ ಮಾಡ್ಕೊಂಡು ಒಂದು ಸ್ವಲ್ಪ ಗ್ಯಾಸ್ ಜೋರು ಇಟ್ಟು ಬಿಸಿ ಮಾಡ್ಕೋಬೇಕು. ಬಿಸಿ ಬಿಸಿ ಇದ್ದಾಗ ಒಂದ್ ಸ್ವಲ್ಪ ಸೇವ್ ಹಾಕೊಂಡು ಈ ಥರ ಲಿಂಬೆ ಹಣ್ಣು ಹಾಕೊಂಡು ತಿಂದ್ರೆ ಭಾರಿ ಮಸ್ತ್ ಇರ್ತೈತಿ. ಯಾರು ಇದು ರೊಟ್ಟಿ ಉಳ್ದಿರ್ತಾವಲ್ರಿ, ವೇಸ್ಟ್ ಮಾಡೋ ಬದ್ಲಿ ಅಕಸ್ಮಾತ್ ರೊಟ್ಟಿ ಮಾಡಕ್ ಬೇಸರ ಆಗಿರ್ತದಲ್ಲ. ಈಗ ನಮ್ಗೆ ಆ್ಯಕ್ಚುಲಿ ನಂಗೆ ಬೇಸರ ಆಗಿತ್ತು, ಇವತ್ತು ಅಡಿಗೆ ಮಾಡಬಾರ್ದು ಅಂತ ಅನ್ಕೊಂಡಿದ್ನಿ. ಸಜ್ಕಾ ಮಾಡಿದ್ನಿ ಖರೆ, ಆದ್ರೂ ಇರ್ಲಿ ರೊಟ್ಟಿ ಒಗ್ಗರಣೆ ಮಾಡೇನು. ಕಡಿಮೆ ಎಣ್ಣೆ ಒಳಗೆ ಈ ಥರ ರೊಟ್ಟಿ ಒಗ್ಗರಣೆ ಅನ್ನ ಮಸ್ತ್ ಇರ್ತೈತೆ ನೋಡ್ರಿ. ಇದಕ್ಕೆ ಒಬ್ಬೊಬ್ರು ಶೇ ಒಂದು ಸ್ಪೂನ್ ಅಥವಾ ಕೈಲೇನ ತಿಂದ್ರು ಅಂತೂ ಭಾರಿ ಮಸ್ತ್ ಇರ್ತೈತೆ ನೋಡ್ರಿ. ಮಸ್ತ್ ಐತೆ. ಒಂದ್ ಸ್ವಲ್ಪ ತಿಂದು ನೋಡ್ರಿ ರೀ. ಮಸ್ತ್ ಐತೆ ಕರೆನ ರೀ. ಕರೆನ ಮಸ್ತ್ ಐತೆ ನೋಡ್ರಿ. ಸರ್, ರಾತ್ರಿ ಊಟಕ್ಕೆ ರೀ ಈ ಥರ ರೊಟ್ಟಿ ಒಗ್ಗರಣೆ ಮಾಡ್ಕೊಂಡನ. ಆ್ಯಕ್ಚುಲಿ ಇದನ್ನು ಈವ್ನಿಂಗ್ ಟೈಮ್ ತಿನ್ಬೇಕು ರೀ, ಯಾಕಂದ್ರೆ ಒಬ್ಬೊಬ್ರು ಅಸಿಡಿಟಿ ಆಕೈತೆ ರೀ. ನಾ ಮ್ಯಾಗ ಒಂದು ಸ್ವಲ್ಪ ಬಿಸಿನೀರು ಕುಡಿತಾನೆ, ಹಂಗೇನು ಆಗೋದಿಲ್ಲ ರೀ. ಬರ್ರಿ, ಈಗ ತಿನ್ನಾಕೊಂಟ ನೋಡ್ರಿ. ಒತ್ತು ತಿಂದು ನೋಡೇನು ಭಾರಿ ಮಸ್ತ್ ಆಗೈತಿ.